ರೆಕಾರ್ಡಲ್ಲಿ ಮಾತಾಡ್ತಾ ಮಾತಾಡ್ತಾ ಮಹರ್ಷಿಯವರು ದಲಿತರ ಬಗ್ಗೆ ಮಾತಾಡಿದ್ರು ಅಂತ ಹೇಳಿದೆ. ರೆಕಾರ್ಡ್ ಕಳಿಸಿ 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 ಅಂದ್ರಿ, ರೆಕಾರ್ಡ್ ಕಳಿಸ್ದೆ. ಆಮೇಲೆ ಏನು ಹೇಳ್ತೀರಿ? ತಪ್ಪಿಸ್ಕೊಂಡ್ಬಿಟ್ರು, ರೆಕಾರ್ಡ್ ಕಳಿಸ್ದೆ. ನಾಚಿಕೆ ಆಗಲ್ವಾ ನಿಮಗೆ? ರೆಕಾರ್ಡ್ ಕಳಿಸಿ ಅಂದ್ರಿ, ರೆಕಾರ್ಡ್ ಕಳಿಸಿದ್ರೆ ರೆಕಾರ್ಡ್ ಹಾಕೋಕ್ಕಾಗಿಲ್ಲ ನಿಮ್ಮ ಕೈಲಿ ಇದುವರೆಗೂ. ದಲಿತರ ಬಗ್ಗೆ ಮಾತಾಡಿ ಅಂತ ಮಹರ್ಷಿ ಬಗ್ಗೆ ನೀವು ಧ್ವನಿ ಎತ್ತುತ್ತಿಲ್ಲ. ಯಾಕೆ ಹೇಳಿ? ಆರು ತಿಂಗಳ ಹಿಂದೆ ಇದೇ ನಿಮ್ಮ ಗ್ಯಾರಂಟಿ ನ್ಯೂಸಲ್ಲಿ ಮಹರ್ಷಿ ಬಂದು ಕೂತ್ಕೊಂಡು ದೇವ್ರ ಬಗ್ಗೆ, ಭವಿಷ್ಯದ ಬಗ್ಗೆ, ರಾಶಿ ಫಲದ ಬಗ್ಗೆ ಮಾತಾಡೋಗವ್ರೆ. ಅಂಥದ್ರಲ್ಲಿ ನೀವು ಸ್ವಾಮೀಜಿ ಬಗ್ಗೆ ವಿರುದ್ಧವಾಗಿ ಸ್ಟೋರಿ ಮಾಡ್ತೀರಿ. ನೀ ನೀವು ಸ್ಟೋರಿ ಮಾಡೋಕ್ಕೆ ಸಾಧ್ಯತೆ ಇದೆಯಾ? ನಾನು ಅದೇ ಗ್ಯಾರಂಟಿ ನ್ಯೂಸಲ್ಲಿ ಕಾಲಿಂಗಲ್ಲಿದ್ದಾಗ ಹೇಳಿದ್ದೀನಿ, ಡಾಕ್ಯುಮೆಂಟ್ ಕೊಡ್ತೀನಿ, ಒನ್ ಟು ಒನ್ ಕೂರ್ಸಕ್ಕೆ ನಿಮ್ಮ ಕೈಲಿ ಆಗುತ್ತಾ ಅಂತ. ಅದಕ್ಕೆ ನಿಮ್ಮ ಕೈಲಾಗಿಲ್ಲಲ್ಲ. ಆದರೂ ಸಾಮ್ರಾಟ್ ಟಿವಿಗೆ ಬಿಟ್ಟಿ ಪ್ರಚಾರ ಯಾಕೆ ಕೊಡಲಿ ಅಂತ ಕೇಳ್ತೀರಿ. ಬಿಟ್ಟಿ ಪ್ರಚಾರ ಇವತ್ತು ತನಕ ತಗೊಳ್ತಾ ಇರೋದು ಯಾರು? ವಿದ್ಯಾ ಮಲ್ನಾಡ್ ಮೇಡಮ್. ಈಗ ತನಕ ಬಿಟ್ಟಿ ಪ್ರಚಾರ ತಗೊಳ್ತಾ ಇರೋರು ಯಾರು? ಜನನೇ ಹೇಳ್ತಾರೆ. ಅದ್ರ ಜೊತೆಗೆ ಕೇಳ್ತೀರಾ, ನಿಮ್ಮ ಸಾಮ್ರಾಟ್ ಎಮ್ ಡಿ, ನಿಮ್ಮ ಸಾಮ್ರಾಟ್ ಅವರು ಬ್ಲ್ಯಾಕ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿರೋಂಥ ಆಡಿಯೋ ಕೇಳ್ತೀರಾ ಕೇಳ್ತೀರಾ ಅಂತಿದ್ರಲ್ಲ ದಿವ್ಯ ವಸಂತ್ಗೆ. ಯಾವ ಆಡಿಯೋ ಕೇಳಿಸಿದ್ರಿ ನೀವು? ನೀವು ಹಾಕಿರೋ ಆಡಿಯೋ ಟ್ರಿಮ್ ಮಾಡಿ ಹಾಕಿದ್ದೀರಿ. ನೀವು ಬಿಟ್ಟಿ ಪ್ರಚಾರ ನನ್ನ ಆಡಿಯೋದಲ್ಲಿ ತಗೊಂಡಿರೋದು ನೀವು ಬಿಟ್ಟಿ ಪ್ರಚಾರ. ನಮ್ಮ ವಿದ್ಯಾ ಮಲ್ನಾಡ್ ಮೇಡಮ್, ನಾನು ಮಾತಾಡಿರುವಂಥ ಆಡಿಯೋದಲ್ಲಿ ಬಿಟ್ಟಿ ಪ್ರಚಾರ ತಗೊಂಡಿರೋದು ನೀವು, guaranteenews ಅವರು. ಯಾಕೆ ಅಂದರೆ ಎಲ್ಲ ಆಡಿಯೋ ಆಗಿದ್ದಾದಮೇಲೆ ಎಂಡಿಂಗಲ್ಲಿ ನಾನು ಸ್ವಾಮೀಜಿ ಹತ್ರ ದುಡ್ಡು ಕೇಳೋದ್ನು ಆಸ್ತಿ ಕೇಳೋದ್ನು ಅನ್ನೋ ವರ್ಡ್ ಇದೆ, ಇನ್ನು ಮುಂದೆ ಇದೆ. ಆದರೆ ಸ್ವಾಮೀಜಿ ಹತ್ರನೇ ನೀನು ದುಡ್ಡು ಕೇಳ್ತೀಯಲ್ಲ ಅನ್ನೋದಕ್ಕೆ ಮಾತ್ರ ಕಟ್ ಮಾಡಿದ್ರಿ. ಯಾಕೆ ಯಾಕೆ ಅದನ್ನ ಪ್ರಸಾರ ಮಾಡಿದ್ರಿ? ಏನಕ್ಕೆ ಮುಂದಕ್ಕೆ ನಿಮ್ಮ ಕೈಲಿ ಪ್ರಸಾರ ಮಾಡೋಕ್ಕಾಗಿಲ್ಲ? ಈಗ ಯಾರು ಹೇಳಿ ಬಿಟ್ಟಿ ಪ್ರಚಾರ ತಗೊಂಡಿದ್ದು? ವಿದ್ಯೆ ಮಲ್ನಾಡ್ ಮೇಡಮ್, ಈಗ ಹೇಳಿ ಬಿಟ್ಟಿ ಪ್ರಚಾರ ಯಾರು ತಗೊಂಡಿದ್ದು? ಬಿಟ್ಟಿ ಪ್ರಚಾರ, ಬಿಟ್ಟಿ ಪ್ರಚಾರ. ನಾವು ಕೂಡ ಒಂದನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾವು ಕೂಡ ಸ್ಯಾಟಲೈಟಲ್ಲಿ ಬರ್ತಾ ಇದ್ದೀರಿ, ನಾವು ಕೂಡ ಎಲ್ಲ ಎಮ್ ಎಸ್ ಓದಲ್ಲಿ ಬರ್ತೀರಿ. ಆದರೆ ನಿಮ್ಮ ಥರ ಟ್ರಿಮ್ ಮಾಡೋರು ನಾವಲ್ಲ, ಓನ್ ಕಂಟೆಂಟ್ಸಲ್ಲಿ ಬರ್ತೀರಿ. ಸತ್ಯವನ್ನು ಸಾಯಿಸಿ ಸುಳ್ಳನ್ನು ಮೇಲಕ್ಕೆ ತಗೊಂಬರ್ತಾ ಇರೋಂಥ guaranteenews ಅವ್ರಿಗೆ ಏನು ಹೇಳ್ಬೇಕೀಗ? ಸಾರ್ವಜನಿಕರೇ ಹೇಳ್ಬೇಕೀಗ, ಯಾರು ಬಿಟ್ಟಿ ಪ್ರಚಾರ ತಗೊಳ್ತಾ ಇರೋದು ಅಂತ.